ಹನುಮಂತ ಎಲ್ಲರಿಗೂ ಕೊಟ್ಟ ತನ್ನಲ್ಲಿರುವ ಶಕ್ತಿಯನ್ನು ಹನುಮಂತನಿಗೆ ಯಾರೇನು ಕೊಟ್ಟರು? ಹನುಮಂತನಿಗೆ ಯಾರು ಏನು ಕೊಟ್ಟರು ಅಂದರೆ, ಶ್ರೀರಾಮರು ಕೃತಜ್ಞರಲ್ವಲ್ಲ, ಅವರು ಹೋಗುವುದಕ್ಕಿಂತ ಮುಂಚೆ ಹೇಳಿದರು, ಅಯ್ಯ ನೀನು ಸ್ಥಿರಂಜೀವಿಯಾಗಿ ಇಲ್ಲೇ ಇದ್ದುಬಿಡು, ಆಮೇಲೆ ಬ್ರಹ್ಮನಾಗಿ ಬಿಡು ಅಂತ. ಅಂಥ ವರವನ್ನು ಹನುಮಂತನಿಗೆ ಕೊಟ್ಟುಬಿಟ್ರು. ಅಂತೂ ಈ ರಾವಣನ ಅಷ್ಟ ಘಂಟಾ ಶಕ್ತಿ ಪ್ರಯೋಗದಿಂದಾಗಿ ನಮಗೆ ಹತ್ತಿರವಾಗಿದ್ದು ಹನುಮಂತ ಹಾಗೂ ರಾಮರ ಐಕ್ಯವನ್ನು, ಹನುಮಂತ ಹಾಗೂ ರಾಮರ ಸಹೋದರತ್ವವನ್ನು. ಆ ಲೆಕ್ಕಾಚಾರದಲ್ಲಿ ನೋಡಿದರೆ ಹನುಮಂತ ಶ್ರೀರಾಮರಿಗೆ ಒಂದು ವರ್ಷ ದೊಡ್ಡವನು. ಆದ್ದರಿಂದ ಹನುಮಂತ ರಾಮನ ಅಣ್ಣ ಇದ್ದ ಹಾಗೆ ಆಗಿಬಿಡ್ತಾನೆ ಇವಾಗ. ಮತ್ತು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಇನ್ನೊಂದು ಅಂಶವನ್ನು ತಂದುಬಿಡ್ತೀನಿ. ಹನುಮಂತನಾಗಲಿ, ವಾಲಿಯಾಗಲಿ, ಸುಗ್ರೀವನಾಗಲಿ ಇವರು ಯಾರು ಕಪಿಗಳು ಅಲ್ಲ ಅನ್ನತಕ್ಕಂಥದ್ದನ್ನು. ಅವರು ಕಪಿ ರೂಪವನ್ನು ಧರಿಸಿದಂತಹ ದೇವತೆಗಳು. ಹೀಗಾಗಿ ಹನುಮಂತ ಅಂದರೆ ವಾಯುದೇವತೆಯವನು. ಆ ವಾಯುದೇವತೆಯನ್ನು ನಾವು ದೇವರು ಅಂತ ಕಲ್ಪನೆ ಮಾಡಬೇಕಾಗಲಿ, ಈಗ ವರಾಹಾವತಾರ ಅಂತ ನಾವು ಕರಿತೀವಿ. ವರಾಹಾವತಾರ ಅಂತ ಕರಿಬಾರದು ಅದನ್ನು. ಅದನ್ನು ಭಾಗವತ ಯಜ್ಞವರಾಹಾವತಾರ ಅಂತ ಹೇಳುತ್ತೆ. ಯಾರಯ್ಯ ವರಾಹ ಅಂತಂತ ಹೇಳಿದರೆ, ಆತನ ದೇಹದಲ್ಲಿ ಇರತಕ್ಕಂಥದ್ದೆಲ್ಲವೂ ಗಾಯತ್ರಿ ಅನ್ನತಕ್ಕಂಥ ಛಂದಸ್ಸುಗಳು. ಆ ನಾಲ್ಕು ಪಾದಗಳು ಅನ್ನತಕ್ಕಂಥದ್ದು ಯಜ್ಞಕ್ಕೆ ಕುಳಿತಿರತಕ್ಕಂಥ ನಾಲ್ಕು ದೀಕ್ಷಿತರು ಇದ್ದಂತೆ, ಹಾಗೂ ಅದರ ಕಣ್ಣುಗಳಲ್ಲಿ ಇರತಕ್ಕಂಥದ್ದು ಹವಿಸ್ಸು ಅನ್ನತಕ್ಕಂಥದ್ದು. ವರಾಹ ಅಂದರೆ ಯಾವುದೋ ಪ್ರಾಣಿಯಾಗ್ಬಿಡುತ್ತೆ. ನೀವು ಕರಿಬೇಕಾದ್ದು ಯಜ್ಞವರಾಹ ಅಂತ ಕರಿಬೇಕು. ಅಂದರೆ ಯಾವ ಯಾವ ಕಾಲದಲ್ಲಿ ನಾಸ್ತಿಕತೆ ವಿಜೃಂಭಿಸುತ್ತದೆಯೋ ಆಗ ವೇದ ಪುರುಷನಾಗಿರತಕ್ಕಂಥವನು ಯಜ್ಞ ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ಅದನ್ನು ಮರ್ದನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಯಜ್ಞವರಾಹನಾಗಿ ಬಂದಿದ್ದ ಅಂತ. ಹಾಗೆ ಹನುಮಂತನನ್ನ ನಾವು ವಾನರ ಅಂತ ಕರಿಬಾರದು, ವಾನರ ರೂಪ ಅಂತ ಹೇಳಬೇಕೇ ವಿನಃ ಕೋತಿ ಎನ್ನುವ ಅರ್ಥದಲ್ಲಿ ಕರೆಯಬಾರದು ಅಂತ. ಏಕೆ ಅಂದರೆ ಶ್ರೀರಾಮರು ಹನುಮಂತನನ್ನ ತನ್ನ ಅಣ್ಣ ಅಂತ ಒಪ್ಪಿಕೊಂಡವರು. ನಮ್ಮ ಬುದ್ಧಿ ಇಲ್ಲದ ಚರಿತ್ರಕಾರರು, ಇತಿಹಾಸಜ್ಞರು, ಉತ್ತರ ಭಾರತೀಯರಿಗೂ ದಕ್ಷಿಣ ಭಾರತೀಯರಿಗೂ ಭೇದವನ್ನು ಏರ್ಪಡಿಸುವವರು ರಾಮ ಆರ್ಯಾವರ್ತದಿಂದ ಬಂದವನು, ಉತ್ತರ ಭಾರತದಿಂದ ಬಂದವನು, ದಕ್ಷಿಣದವರ ಬಗ್ಗೆ ಬೆಲೆ ಇಲ್ಲದೆ ಇದ್ದವನು, ಹೀಗೆಲ್ಲ ಮಾತಾಡ್ತಾರೆ. ಹನುಮಂತನನ್ನೇ ತಲೆ ಮೇಲೆ ಕೂಡಿಸ್ಕೊಂಡ್ಬಿಟ್ರೆ ದಕ್ಷಿಣ ಭಾರತಕ್ಕೆ ಬೆಲೆ ಕೊಟ್ಟಿಲ್ಲ ಶ್ರೀರಾಮ? ಹೇಗೂ ಇರಲಿ, ಅಂತೂ ಹನುಮಂತ ಮತ್ತು ರಾಮರ ಐಕ್ಯವನ್ನು ಈ ಅಷ್ಟಘಂಟಾ ಶಕ್ತಿಯಲ್ಲಿ ನಾವು ಅಧ್ಯಯನ ಮಾಡಿ ಕೊನೆಗೆ ರಾವಣನ ಅಂತ್ಯಕ್ಕೆ ಬಂದು ಬಿಡೋಣ. ರಾವಣ ಕೊನೆಯ ಬಾರಿಯ ಯುದ್ಧಕ್ಕೆ ಬಂದಿದ್ದಾನೆ. ರಾಮರ ಬಾಣ ಪ್ರಯೋಗ ಎಷ್ಟು ಅದ್ಭುತವಾಗಿದೆ ಎಂದರೆ, ರಾವಣನೊಬ್ಬನನ್ನು ಬಿಟ್ಟು ಮತ್ತೆ ಯಾರೂ ಅವನನ್ನು ಎದುರಿಸಲಿಕ್ಕೆ ಆಗ್ತಾ ಇಲ್ಲ. ಇಷ್ಟು ಮಹಾಶಕ್ತಿಶಾಲಿಯಾಗಿರತಕ್ಕಂಥ ರಾಮನ ಅಸ್ತ್ರಗಳೆಲ್ಲ ನಿಷ್ಪ್ರಯೋಜಕವಾಗ್ತಾ ಇದೆ. ರಾವಣನ ಒಂದೊಂದು ತಲೆಯನ್ನು ಕತ್ತರಿಸಿದರೂ ಮತ್ತೊಂದು ತಲೆ ಚಿಗಿತನೇ ಇದೆ, ಚಿಗಿತನೇ ಇದೆ. 108 ಬಾರಿ 108 ತಲೆಗಳನ್ನು ಹೊಡೆದಾಕ್ಬಿಟ್ರು. ಆದರೂ ರಾವಣನ ತಲೆ ಹಾಗೇ ಇದೆ. ಈಗೇನು ಮಾಡೋದು ಅಂತ ರಾಮರಿಗೆ ಚಿಂತೆಯಾಗಿಬಿಡ್ತು. ಅಷ್ಟೊತ್ತಿಗೆ ರಾವಣನೂ ಸುಸ್ತಾಗಿದ್ದ, ಮೂರ್ಛೆ ಬಿದ್ದಿದ್ದ. ಆ ಸಾರಥಿ ರಥವನ್ನು ತೆಗೆದುಕೊಂಡು ಒಂದು ಕಡೆಗೆ ಹೋದ ಒಂದಷ್ಟು ಕಾಲ. ಆಗ ರಾಮರು ಯೋಚನೆ ಮಾಡ್ತಾ ಇದ್ರು. ಅಷ್ಟು ಹೊತ್ತಿಗೆ ಇಂದ್ರ ತನ್ನ ರಥವನ್ನು ಕಳಿಸಿದ್ದ, ಮಾತಲಿ ಸಾರಥಿಯಾಗಿದ್ದ. ಆತ ರಾಮರಿಗೆ ಹೇಳ್ತಾನೆ, ರಾಮರೇ, ನಿಮಗೆ ಒಂದು ವಿಷಯ ಗೊತ್ತಾಗ್ತಾ ಇಲ್ವಲ್ಲ, ಕತ್ತಲನ್ನು ಹರಿದು ಬರತಕ್ಕಂಥದ್ದು ಸೂರ್ಯ, ನಿಶೆಯನ್ನು ಛೇದಿಸಿ ಜ್ಞಾನ ಪ್ರದಾನ ಮಾಡತಕ್ಕದ್ದು ಸೂರ್ಯ. ಆ ಸೂರ್ಯನಿಗೆ ಸಂಬಂಧಪಟ್ಟ ಮಂತ್ರವೊಂದನ್ನು ನೀವು ಉಪದೇಶ ತಗೊಳ್ತಾ ಇಲ್ವಲ್ಲ. ಅಗಸ್ತ್ಯರು ಈಗಾಗಲೇ ಬ್ರಹ್ಮಾಸ್ತ್ರ ಪ್ರದಾನ ಮಾಡಿಬಿಟ್ಟಿದ್ದಾರೆ. ಆ ಬ್ರಹ್ಮಾಸ್ತ್ರ ನಮ್ಮಲ್ಲಿ ಇದೆ, ಆದರೆ ಅದಕ್ಕೊಂದು ದೀಕ್ಷೆ ಬೇಕು, ಅದಕ್ಕೆ ಒಂದು ಸಂಹಿತೆ ಬೇಕು, ಅದಕ್ಕೆ ಒಂದು ಶಕ್ತಿ ಪ್ರದೇಶ ಆಗಬೇಕು. ಆದ್ದರಿಂದ ತಾವು ಅಗಸ್ತ್ಯರನ್ನು ಪ್ರಾರ್ಥನೆ ಮಾಡಿ ಆದಿತ್ಯ ಹೃದಯದ ಸ್ವೀಕಾರ ಮಾಡಿ. ಸರ್ವಮಂಗಲ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ವರ್ಧನಮುತ್ತಮಂ ಅಂತ ಆರಂಭ ಆಗತಕ್ಕಂಥ ಅತ್ಯಂತ ಸುಂದರವಾಗಿರತಕ್ಕಂಥ ಪ್ರಭಾವಶಾಲಿಯಾಗಿರತಕ್ಕಂಥ ಆದಿತ್ಯ ಹೃದಯವನ್ನು ಬಂದು ಅಗಸ್ತ್ಯರು ಶ್ರೀರಾಮರಿಗೆ ಉಪದೇಶ ಮಾಡ್ತಾರೆ. ಆತ್ಮೀಯರೇ, ಯಾರಿಗಾದರೂ ಸಂಕಟವಿದ್ದರೆ, ಯಾರಿಗಾದರೂ ಸಮಸ್ಯೆ ಇದ್ದರೆ, ಯಾರಾದರೂ ಪರಾಭವಿತರಾಗ್ತಾ ಇದ್ದರೆ, ಯಾರಾದರೂ ಸೋಲನ್ನೇ ನೋಡ್ತಾ ಇದ್ದರೆ, ಯಾರಾದರೂ ಯಾಕೋ ನಮ್ಮ ಜೀವನದಲ್ಲಿ, ನಮ್ಮ ವೃತ್ತಿಯಲ್ಲಿ, ನಮ್ಮ ಸಂಕಟದಲ್ಲಿ ಯಾಕೋ ನಾವು ಮೇಲಕ್ಕೆ ಏಳೋಕೆ ಆಗತಾನೇ ಇಲ್ಲ ಅನ್ನುವ ಸಮಸ್ಯೆಯಲ್ಲಿ ತೊಡಗಿದ್ದರೆ ಅಂತಹವರು ಆದಿತ್ಯ ಹೃದಯದ ಪಠಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆ ಆದಿತ್ಯ ಹೃದಯವನ್ನು ಒಂದು 48 ದಿವಸ ನೀವು ಪಠಣೆ ಮಾಡಿದರೆ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅನ್ನತಕ್ಕಂಥದ್ದು ವಾಲ್ಮೀಕಿಗಳು ಕೊಟ್ಟ ಭರವಸೆ. ಶ್ರೀರಾಮರು ಅದನ್ನು ಪಠಣೆ ಮಾಡಿ, ಪಠಣೆ ಮಾಡುವುದಕ್ಕಿಂತ ಮುಂಚೆ ರಾಮ ಸಂಹಾರಕ್ಕಾಗಿ ಸ್ನಾನ ಮಾಡ್ತಾರಂತೆ. ಸ್ನಾನವನ್ನು ಮಾಡಿ ಅಂದರೆ ರಾಮರು ಯುದ್ಧ ಕಾರ್ಯವನ್ನು ಮಾಡ್ತಾ ಇರತಕ್ಕಂಥದ್ದು ಕೊಲ್ಲುವ ಕೆಲಸ ಅಂತ ಅಲ್ಲ ಅಂತ, ಅದೊಂದು ಅತ್ಯಂತ ಪವಿತ್ರವಾದ ಕಾರ್ಯ.
ಈಗ ನಾವು ವಿವಾಹವನ್ನು ಆರಂಭ ಮಾಡ್ತೀವಿ ಸ್ವಾಮಿ. ಹೇಗೆ ಆರಂಭ ಮಾಡ್ತೀವಿ? ಶ್ರಾದ್ದದಿಂದ ಆರಂಭ ಮಾಡ್ತೀವಿ. ನಮಗೆ ಶ್ರಾದ್ದ ಅಂದರೆ ಕೇವಲ ತಿಥಿ ಅಂತ ಗೊತ್ತಿದೆ ಅಷ್ಟೇನೆ ಅಲ್ಲ. ನೀವು ವಿವಾಹದಲ್ಲಿ ಮಾಡತಕ್ಕಂಥ ಮೊಟ್ಟ ಮೊದಲನೆಯ ನಾಂದಿ ಅಂದರೆ ನಾಂದಿ ಶ್ರಾದ್ದ ಅಂತ ಇದನ್ನು ಕರೀತಕ್ಕಂಥದ್ದು. ಅಲ್ಲಿಯೂ ಶ್ರಾದ್ದವೇ ಆರಂಭ ಆಗುತ್ತೆ. ಅಂದರೆ ಶ್ರದ್ಧಾಳುವಾಗಿ ನಾವು ಮಾಡಬೇಕಾದ ಪ್ರತಿಯೊಂದು ಶುಭ ಕಾರ್ಯದ ಆರಂಭ ಶ್ರೀರಾಮರು ಅಂಥ ಶ್ರಾದ್ದವನ್ನು ಮಾಡ್ತಾ ಇದ್ದಾರೆ. ಶ್ರೀರಾಮರು ರಾವಣನನ್ನು ಇನ್ನೇನು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿ ಸಾಯಿಸಿಬಿಡ್ತೀನಿ ಅಂತ ಇದ್ದಾಗ ಅದು ಕೇವಲ ಕೊಲೆಯಲ್ಲ, ಅದು ಮೃತ್ಯು ಅಲ್ಲ, ಸಾಯಿಸುವುದಲ್ಲ, ಅದೊಂದು ಧರ್ಮಸ್ಥಾಪನೆ. ಧರ್ಮಸ್ಥಾಪನೆ ಮಾಡಬೇಕಾಗಿದ್ದರೆ ನಾನು ಶುಚಿರ್ಭೂತನಾಗಿರಬೇಕು, ನಾನು ತಪಸ್ವಿಯಾಗಿರಬೇಕು ಅಂತ ಹೇಳಿ 3 ಬಾರಿ ಆಚಮನವನ್ನು ಮಾಡಿ ಆಮೇಲೆ ಬ್ರಹ್ಮಾಸ್ತ್ರವನ್ನು ಅನುಸಂಧಾನ ಮಾಡಿ ರಾವಣನಿಗೆ ಗುರಿ ಇಟ್ಟು ಹೊಡಿತಾರೆ. ರಾವಣ ಬಿದ್ದು ಹೋಗ್ತಾನೆ. ರಾವಣ ಹೇಗೆ ಬಿದ್ದ, ಎಷ್ಟು ಅಸ್ತ್ರಾಸ್ತ್ರಗಳು ಅನ್ನೋದ್ರ ಬಗ್ಗೆ ನನಗೆ ಆಸಕ್ತಿ ಇಲ್ಲ. ಆದರೆ ಆದಿತ್ಯ ಹೃದಯದ ಬಗ್ಗೆ ನನಗೆ ಆಸಕ್ತಿ ಇದೆ. ಏನು ಹೇಳ್ತಾ ಇದೆ ಇದು? ದರಾ ಬೇಂದ್ರೆಯವರು ಆ ಬೆಳಗು ಅನ್ನತಕ್ಕಂಥ ಕವನದಲ್ಲಿ ಇದನ್ನೇ ಮಾಡಿರೋದು. ಮೂಡಾಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣ ನೆರಕಾವ ಹೊಯ್ದ ಅಂತ ಹೇಳ್ತಾ ಇರತಕ್ಕಂಥದ್ದು ಆದಿತ್ಯ ಹೃದಯ. ನೀವು ಆ ಕವನವನ್ನ ಯಾವುದೋ ಸೂರ್ಯೋದಯ ಅಂತ ತಗೊಂಡ್ರೆ ಅರ್ಥ ಆಗಲ್ಲ. ಅದಕ್ಕೆ ಬೇಂದ್ರೆಯವರು ಕೊನೆಗೆ ಹೇಳ್ತಾರೆ, ಇದು ಬರೀ ಬೆಳಗಲ್ಲೋ ಅಣ್ಣ, ನೀನು ಬರೀ ಸೂರ್ಯೋದಯ ಅನ್ಕೋಬೇಡ, ಇದಕ್ಕೆ ಬೇರೆ ಅರ್ಥ ಇದೆ. ಆ ಬೇರೆ ಅರ್ಥ ಏನಿದೆ ಅಂದರೆ ಕವನ ಓದು ಅಂತಾರೆ ಅವರು. ನೀವು ಕವನವನ್ನ ಋಷಿ ದೃಷ್ಟಿಯಿಂದ ಓದಿಬಿಟ್ಟರೆ ಅದು ಆದಿತ್ಯ ಹೃದಯವನ್ನು ಹೇಳುತ್ತೆ. ಆತ್ಮೀಯರೇ, ರಾವಣ ಸಂಹಾರದಲ್ಲಿ ನನಗೆ ಬಹಳ ಪ್ರಧಾನವಾದದ್ದು ಈ ಆದಿತ್ಯ ಹೃದಯ ಅನ್ನತಕ್ಕಂಥದ್ದು. ಆದಿತ್ಯ ಹೃದಯವನ್ನು ಪಠಿಸಿದರೆ ಆ ಆದಿತ್ಯನ ಬೆಳಗು ನಮ್ಮಲ್ಲಿ ಪ್ರವೇಶಿಸುತ್ತೆ. ಆದಿತ್ಯನ ಪ್ರವೇಶ ಅಂದರೆ ಬೆಳಕು, ಬೆಳಕಿನ ದಾರಿ, ಪ್ರಕಾಶ ಪಥ. ಆ ಪ್ರಕಾಶ ಪಥವನ್ನು ನಮ್ಮದನ್ನಾಗಿಸಿಕೊಳ್ಳಬೇಕಾಗಿದ್ದರೆ ನಾವು ದಯಮಾಡಿ ಆದಿತ್ಯ ಹೃದಯವನ್ನು ಪ್ರತಿನಿತ್ಯ ಪಠಣೆ ಮಾಡಬೇಕು ಅಂತ ಹೇಳ್ತಾ ಮುಂದಕ್ಕೆ ಹೋಗೋಣ. ರಾವಣನ ಸಂಹಾರ ಆಗಿ ಹೋಯಿತು, ಒಂದು ಹದ್ದು ಬಸ್ತಿಗೆ ಬಂತು. ಈಗ ಮುಂದಿನ ಕಥೆ ಏನು ನೋಡಿ. ರಾಮರ ಧಾರ್ಮಿಕ ನಡೆ ಎಷ್ಟು ಅದ್ಭುತವಾಗಿರುತ್ತದೆ ಅಂತ. ರಾವಣನ ಸಂಹಾರ ಆಗ್ತಾ ಇದ್ದಾಗೆ ಆ ಸೀತೆಯನ್ನು ಕರ್ಕೊಂಡು ಅಂತ ಹೇಳಿಲ್ಲ ಅವರು. ಅವಳಿಗೆ ತಾನೇ ಇಷ್ಟೆಲ್ಲ ಮಾಡ್ತಾ ಇರೋದು. ಅಥವಾ ವಾಲ್ಮೀಕಿಗಳು ಹಾರಿ ಹೋಗಿ ಸೀತೆಯ ವಿಷಯ ಬರಲಿಲ್ಲ. ರಾವಣನ ಸಂಹಾರ ಆದಮೇಲೆ ತಕ್ಷಣ ಮಾಡಬೇಕಾದ ಏನಯ್ಯ ಅಂದರೆ ಅವನ ಅಂತ್ಯ ಸಂಸ್ಕಾರ ಅಂತಂತ ಹೇಳಿ. ಆ ಅಂತ್ಯ ಸಂಸ್ಕಾರದಲ್ಲಿಯೂ ಒಂದಷ್ಟು ಘರ್ಷಣೆ ಆಯಿತು. ವಿಭೀಷಣನಿಗೆ ಅನ್ನಿಸ್ತು, ರಾವಣ ದುಷ್ಟ. ರಾವಣ ರಾಮನ ಹೆಂಡತಿಯನ್ನು ತಂದು ಒದ್ದಾಡಿಸಿಬಿಟ್ಟಿದ್ದಾನೆ. ರಾವಣನನ್ನು ಸಾಯಿಸಿದ್ದು ರಾಮರು. ನಾನೇನಾದರೂ ಅಕಸ್ಮಾತ್ ರಾವಣನ ಪರವಾಗಿ ಮಾತಾಡಿಬಿಟ್ರೆ ರಾಮರು ಏನು ಅನ್ಕೊಳ್ತಾರೋ? ಇಷ್ಟೆಲ್ಲವನ್ನು ಯೋಚನೆ ಮಾಡಿ ಹೇಳ್ತಾನೆ, ಇವನು ಸಂಸ್ಕಾರಕ್ಕೆ ಅನರ್ಹ ಅಂತ ಹೇಳ್ತಾರೆ. ರಾಮರ ಮಾತೆಂಥದ್ರಿ, ಎಂಥ ಮಾತಾಡ್ತಾರ್ರಿ ಶ್ರೀರಾಮರು. ರಾಮರ ಪ್ರತಿಯೊಂದು ಸಂದರ್ಭದ ಮಾತು ನಮಗೆ ವೇದವಾಕ್ಯ. ಮರಣಾಂತಾನಿ ವೈರಾಣಿ, ಇದು ದೊಡ್ಡ ವೇದದ ಉಕ್ತಿಗೆ ಸಮಾನ. ಎಷ್ಟು ದಿವಸ ಅಂತ ನೀವು ಕಾದಾಡ್ತೀರಯ್ಯ, ಎಷ್ಟು ದಿವಸ ಅಂತ ನೀವು ಸೇಡ್ ತೀರಿಸ್ಕೊಳ್ಳಿಕ್ಕೆ ಹೋಗ್ತೀರಿ? ಸಾಧ್ಯ ಆದರೆ ನಮ್ಮ ಕೋಪ ನಾವು ಮೊದಲೇ ಬಿಡಬೇಕು. ಅತಿ ಹುಸಿವ ಯತಿ ಹೊಲೆಯ, ಹುಸಿಯದಿಹ ಹೊಲೆಯನುನ್ನತ ಯತಿವರನು ಅಂತ ಏನನ್ನ ನಾವು ನಿಮ್ಮ ಜೊತೆಗೆ ನಾವು ಹಿಂದೆ ಹರಿಶ್ಚಂದ್ರ ಕಾವ್ಯವನ್ನು ಚರ್ಚೆ ಮಾಡಿದಾಗ ನಾವು ಮಾತನಾಡಿದ್ದೆವೋ, ಆಗ ವಿಶ್ವಾಮಿತ್ರರು ಯಾರಯ್ಯ ಹೊಲೆಯ ಅಂದರೆ ಅತಿಕೋಪ, ಬದ್ಧದ್ವೇಷ, ಅನಿಮಿತ್ತ ವೈರ, ಈ ಮೂರು ಕಾರಣಗಳಿಂದಾಗಿ ಒಬ್ಬ ಹೊಲೆಯಾಗಿ ಬಿಡ್ತಾನೆ. ರಾಮರು ಹೇಳ್ತಾ ಇದ್ದಾರೆ, ಮುಗದೇ ಹೋಯಿತು. ರಾವಣ ಬದುಕಿದ್ದಾಗಲೇ ನನಗೆ ಅವನು ಶರಣಾಗತನಾದರೆ ನಾನು ಕ್ಷಮಿಸಿಬಿಡ್ತೀನಿ ಅಂತ ಹೇಳಿದ್ದೆ. ಅಂತ ಸತ್ಯ ಹೋಗಿದ್ದಾನೀಗ. ಮರಣಾಂತಾನಿ ವೈರಾಣಿ. ಅಯ್ಯ ವಿಭೀಷಣ, ನಿನಗೆ ರಾವಣ ಹೇಗೆ ಸಹೋದರನು, ನನಗೂ ಅವನು ಸಹೋದರ ಇದ್ದ ಹಾಗೆ. ಮೊದಲು ಅವನ ಅಂತ್ಯ ಸಂಸ್ಕಾರವನ್ನು ಮಾಡು. ರಾವಣರ ಅಂತ್ಯ ಸಂಸ್ಕಾರ ಆಗಿದೆ. ಈಗ ಸೀತೆ ಸುದ್ದಿ ಹೋಯ್ತೋ? ಇಲ್ಲ. ವಿಭೀಷಣನಿಗೆ ಪಟ್ಟಾಭಿಷೇಕ ಆಗಲಿ. ವಿಭೀಷಣನಿಗೆ ಪಟ್ಟಾಭಿಷೇಕವೂ ಆಯಿತು. ಆಮೇಲೆ ಸೀತೆಗೆ ವರ್ತಮಾನ ಹೋಯಿತು. ಹನುಮಂತ ಹೋಗಿ ಹೇಳಿದ, ಅಮ್ಮ ರಾಮರು ಹೇಳಿ ಕಳಿಸಿದ್ದಾರೆ, ನೀನೀಗ ಸ್ವತಂತ್ರಳಾಗಿದ್ದೀಯೇ, ರಾವಣನ ಸಂಹಾರ ಆಗಿದೆ, ನೀನೇನು ಹೇಳ್ತೀಯ? ಪಾಪ ಸೀತೆ ಏನ್ರಿ ಹೇಳ್ತಾಳೆ? ಏನು ಹೇಳ್ತೀಯ ಅಂದ್ರೆ ಏನು ಹೇಳ್ತಾಳಾಕೆ? ನಮ್ಮ ಯಜಮಾನರು ನೋಡ್ಬೇಕಪ್ಪ ಅಂತ ಹೇಳಿ ಅಷ್ಟೇ ಹೇಳಲಿಕ್ಕೆ ಸಾಧ್ಯ ಇದೆ, ಬಿಟ್ಟು ಇನ್ನೇನು ಹೇಳಲಿಕ್ಕೆ ಸಾಧ್ಯ ಇದೆ? ಅದನ್ನು ಹನುಮಂತ ಒಂದು ಹೇಳ್ದ, ಯಜಮಾನರು ನೋಡ್ಬೇಕಂತೆ ಅಂತ ಹೇಳ್ದ. ರಾಮರು ವಿಭೀಷಣನ ಕಡೆ ತಿರ್ಕೊಂಡು ಹೇಳಿದರು, ಅವಳು ಚೆನ್ನಾಗಿ ಸ್ನಾನ ಮಾಡಿಕೊಂಡು ಶೃಂಗಾರ ಮಾಡಿಕೊಂಡು ನನ್ನ ಹತ್ರ ಬರಲಿ ಅಂತಂದರು. ವಿಭೀಷಣ ಹೋಗಿ ಹೇಳ್ದ, ಅಮ್ಮ ಯಜಮಾನರು ಹೇಳ್ತಾ ಇದ್ದಾರೆ ಸ್ನಾನ ಎಲ್ಲ ಮುಗಿಸಿಕೊಂಡು ಬರಬೇಕಂತೆ. ಸೀತೆ ಹೇಳಿದ್ರು, ಇಲ್ಲ ಇಲ್ಲ ನಾನು ಹೀಗೆ ಹೋಗ್ತೀನಿ. ರಾಮರು ಸ್ನಾನ ಮಾಡಿ ಶೃಂಗಾರ ಮಾಡಿ ಬರಲಿ ಅಂತ ಇದ್ದಾರೆ, ಇಲ್ಲ ನಾನು ಹೀಗೆ ಹೋಗ್ತೀನಿ ಅಂತ ಅವಳು ಹೇಳ್ತಾ ಇದ್ದಾಳೆ. ಈ ಎರಡು ಮಾನಸಿಕ ತತ್ವಗಳು ನೋಡಿ, ಗುಂಡಪ್ಪನವರು ಬಹಳ ಚೆನ್ನಾಗಿ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ, ಅದನ್ನು ತಾವು ದಯಮಾಡಿ ಓದಿ. ಅದಕ್ಕಿಂತ ಬೇರೆ ಒಂದು ಅಂಶವನ್ನು ನಾನು ಹೇಳಬೇಕಾಗಿದೆ. ರಾಮರು ಯಾಕಾಗಿ ಸೀತೆಯನ್ನು ಸ್ನಾನ ಮಾಡಿ ಶೃಂಗಾರ ಮಾಡಿಕೊಂಡು ಬರಲಿ ಅಂತ ಹೇಳಿಲ್ಲ ಅಂದರೆ, ಬಹುಶಃ ಈಗ ರಾಮರು ಸಿಟ್ಟು ಮಾಡ್ಕೋಬೇಕಾಗಿದೆ ಸೀತೆ ಬಗ್ಗೆ. ಅವಳು ಚೆನ್ನಾಗಿ ಬಂದುಬಿಟ್ರೆ, ಮೊದಲೇ ಒದ್ದಾಡ್ತಾ ಇದ್ದಾರೆ ರಾಮರು, ವಿರಹದಲ್ಲಿ ಬಳಲ್ತಾ ಇದ್ದಾರೆ, ತಟ್ಟಾಡ್ತಾ ಇದ್ದಾರೆ. ಚೆನ್ನಾಗಿ ತನ್ನ ಸೌಂದರ್ಯ ಸಹಿತವಾಗಿ ಸೀತೆ ಏನಾದರೂ ಬಂದು ಬಿಟ್ಟರೆ ರಾಮರಿಗೆ ಸಿಟ್ಟೇ ಬರಲ್ವಲ್ಲಪ್ಪ. ಸಿಟ್ಟು ಬರಬೇಕಲ್ಲ ಅವರಿಗೆ, ಸ್ವಲ್ಪ ಚೆನ್ನಾಗಿಲ್ಲದೆ ಇರತಕ್ಕಂಥ ಹೆಣ್ಣೆ ಬರಬೇಕು, ಇದು ಇರಬೇಕು ರಾಮರದು. ಸೀತೆಗೆ ನಾನೇನಾದರೂ ಶೃಂಗಾರ ಮಾಡ್ಕೊಂಡು ಹೋಗ್ಬಿಟ್ರೆ ನಾನು ಇಷ್ಟು ತಿಂಗಳು ಅವಸ್ಥೆ ಪಟ್ಟಿದ್ನಲ್ಲ, ಅದು ಗೊತ್ತಾಗಲ್ವಲ್ಲ ನಮ್ಮ ಯಜಮಾನರಿಗೆ. ನಾನು ಹೇಗೆ ಕೃಷಿಸಿದ್ದೇನೆ, ಹೇಗೆ ಅವರಿಗಾಗಿ ಪರಿತಪಿಸ್ತಾ ಇದ್ದೇನೆ, ಹೇಗೆ ವಿರಹಿತಳಾಗಿದ್ದೇನೆ, ಹೇಗೆ ಶುಷ್ಕಳಾಗಿದ್ದೇನೆ ಅನ್ನೋದು ಯಜಮಾನರು ಗೊತ್ತಾಗಬೇಕು. ನಾವು ಸಾಮಾನ್ಯವಾಗಿ ನಮ್ಮನೆ ಕೆಲಸದಾಗ ಒಂದು ದಿವಸ ಬರಲ್ಲಪ್ಪ, ಆವತ್ತು ದಿವಸ ನಮ್ಮ ಶ್ರೀಮತಿ ಬಟ್ಟೆ ಒಗೆದಿದ್ದು ಒಗೆದಿದ್ದೆ, ಯಜಮಾನರು ನೋಡಿದ್ದು ನೋಡಿದ್ದು ಹೊಗಳ್ಳಿ ಅಂತ ಪ್ರತಿನಿತ್ಯ ಬಟ್ಟೆ ಒಗೆಯೋರು ಒಗಿತಾನೆ ಇರ್ತಾರೆ. ನಮಗೆಲ್ಲ ಒಂಥರ ಚಪಲ ಇರ್ತದೆ, ಸ್ವಲ್ಪ ಚೆನ್ನಾಗಿ ಹೊಗಳಿಸ್ಕೊಳ್ಳೋಣ ಅಂತಂತ. ನಮಗೂ ಹಾಗೇನೆ, ಎಂದೋ ಒಂದು ದಿವಸ 10 ವರ್ಷಕ್ಕೊಂದ್ಸಲ ಅಡುಗೆ ಒಂದು ಕಾಫಿ ಮಾಡ್ಕೊಟ್ಬಿಡ್ತೀವಿ, ಆ ಕಾಫಿ ಚೆನ್ನಾಗಿದೆ ಅಂತಲೇ ಹೆಂಡತಿ ಹೇಳ್ಬೇಕು ನಮಗೆ, ಇನ್ನೇನೋ ವ್ಯಾಖ್ಯಾನ ಮಾಡೋ ಹಾಗೆ ಇಲ್ಲ ಅಂತ ನಿರೀಕ್ಷೆ ಮಾಡ್ತಿರ್ತೀವಿ ಅಂತ. ಹಾಗೆ ಸೀತೆಗೆ ನಾನು ಹೀಗೆ ಹೋಗಬೇಕು ಅಂತ ಇಲ್ಲ. ವಿಭೀಷಣ ಹೇಳ್ದ, ಯಜಮಾನರು ಹೇಳ್ತಾ ಇದ್ದಾರೆ ನಿನಗೆ ಬರ್ಕೂಡ್ದಂತೆ. ಏನು ಮಾಡ್ತಾಳಪ್ಪ ಸೀತೆ? ಸರಿ ನಡೀರಪ್ಪ ಹೀಗೆ ಹೋಗೋಣ. ಸೀತೆ ಬಂದ್ಲು, ರಾಮರನ್ನು ನೋಡಿದ್ಲು. ತುಂಬ ಹೃದಯ ವಿದ್ರಾವಕವಾದಂಥ ಸನ್ನಿವೇಶ, ನೀವೆಲ್ಲ ರಾಮನ ಮೇಲೆ ಹರಿಹಾಯ್ತಕ್ಕಂಥ ಸನ್ನಿವೇಶ. ಸೀತೆಯನ್ನು ನೋಡಿದ ರಾಮ ಸಿಟ್ಟು ಬಂತು, ಅವಮಾನ ಜಾಸ್ತಿ ಆಯಿತು, ಶೋಕ ಜಾಸ್ತಿ ಆಯಿತು, ನೀನು ನನಗಿಷ್ಟ ಇಲ್ಲ ಅಂದುಬಿಟ್ಟ. ಸೀತೆ ಕಾಯ್ತಾ ಇದ್ದಾಳೆ. ಬಹುಶಃ ಇಷ್ಟು ಕಾಲದ ವಿರಹದ ನಂತರ, ಇಷ್ಟು ಶೋಕದ ಅಂತ್ಯದಲ್ಲಿ ನಾನು ಹೋಗ್ತಾ ಇದ್ದಾಗ ಯಜಮಾನರು ಬಾ ಅಂತ ಕರೆದು ಅಪ್ಕೊಂಡ್ಬಿಡ್ಬೋದು ಅಂದ್ಕೊಂಡಿದ್ಲು. ಇಲ್ಲ, ದೂರನೇ ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಹೇಳ್ತಾ ಇದ್ದಾರೆ, ನಾನು ಯುದ್ಧ ಮಾಡಿ ರಾವಣನನ್ನು ಗೆದ್ದಿದ್ದು ನಿನಗೋಸ್ಕರ ಅಲ್ಲ, ನಾನು ನನಗೆ ಬಂದ ಅವಮಾನವನ್ನು ನಿವಾರಣೆ ಮಾಡಿಕೊಳ್ಳಲಿಕ್ಕಾಗಿ ಈ ಕೆಲಸ ಮಾಡಿದ್ದು. ಎಲ್ಲರೂ ನೋಡ್ತಾ ಇದ್ದಾರೆ ಸುತ್ತಲೂ, ಎಲ್ಲರ ಮುಂದೆ ಸೀತೆಗೆ ಅವಮಾನ ಆಗ್ತಾ ಇದೆ. ಏನ್ ಮಾಡೋದು? ಅಳುತ್ತಾ ನಿಂತುಕೊಂಡಿದ್ದಾಳೆ. ರಾಮರು ಹೇಳಿದರು, ನಿನಗೆ ಈಗ ಸ್ವತಂತ್ರ ಸಿಕ್ಕಿದೆ, ನೀನು ಎಲ್ಲಿಗೆ ಬೇಕಾಯಿದ್ರೂ ಹೋಗ್ಬೋದು, ವಿಭೀಷಣ ಹತ್ರಕ್ಕೆ ಹೋಗ್ಬೇಕಾದ್ರೂ ಹೋಗು, ಸುಗ್ರೀವನ ಹತ್ರಕ್ಕೆ ಬೇಕಾದ್ರೂ ಹೋಗು, ಭರತನ ಹತ್ರಕ್ಕೆ ಬೇಕಾಯಿದ್ರೂ ಹೋಗು, ನಿನಗೆ ನಾನು ಸ್ವತಂತ್ರವನ್ನು ಕೊಟ್ಟು ಬಿಟ್ಟಿದ್ದೇನೆ. ಏನು ಮಾಡ್ತಾಳ್ರಿ ಸೀತೆ ಪಾಪ, ಅಳೋದು ಬಿಟ್ಟು ಇನ್ನೇನು ಮಾಡ್ಲಿಕ್ಕಾಗತ್ತೆ? ಅವಳು ಹೇಳ್ತಾಳೆ, ಯಾಕೆ ಅನಾರ್ಯರು ವರ್ತಿಸುವಂತೆ ವರ್ತಿಸ್ತಾ ಇದ್ದೀಯ, ಯಾಕೆ ಈ ರೀತಿ ನನ್ನನ್ನು ಹಿಂಸೆ ಮಾಡ್ತಾ ಇದ್ದೀಯ? ನಾನು ಬಾಲಕಿಯಾಗಿದ್ದಾಗಿನಿಂದಲೂ ನಿನಗೆ ಗೊತ್ತಿಲ್ಲವೇ ಅಂತ ಕೇಳ್ತಾಳೆ. ಆಗ ರಾಮರು ವಾಕ್ಶೂಲವೊಂದನ್ನು ಎಸೆದು ಬಿಡ್ತಾರೆ ಆಕೆಗೆ. ಅವ್ರು ಹೇಳ್ತಾರೆ, ರಾವಣಾಂಕ ಪರಿಭ್ರಷ್ಟ, ನೀನು ರಾವಣನ ತೊಡೆಯಿಂದ ಜಾರಿ ಬಿದ್ದಿದ್ದೀಯೇ, ಅವನ ಕಣ್ಣು ಮುಂದೆ ಓಡಾಡ್ತಾ ಇದ್ದೆ ಇಷ್ಟು ತಿಂಗಳುಗಳು, ನೀನು ಪರಿಶುದ್ಧಳಾಗಿದ್ದೀಯೇ ಅನ್ನೋದಕ್ಕೆ ಯಾವ ಖಾಚಿತ್ಯ ಇದೆ? ಪ್ರಾಪ್ತ ಚಾರಿತ್ರ ಸಂದೇಹ ಅಂದ್ಬಿಟ್ರು ಅವರು. ನಿನ್ನ ಚರಿತ್ರೆಯಲ್ಲಿ ನಿನ್ನ ಶೀಲದ ಬಗ್ಗೆ ನನಗೆ ಸಂದೇಹ ಬಂದಿದೆ, ಆದ್ದರಿಂದ ನಾನು ನಿನ್ನನ್ನು ಬಿಟ್ಟಿದ್ದೇನೆ, ನೀನು ಎಲ್ಲಿಗಾದರೂ ಹೋಗಬಹುದು. ಈ ಹಂತದಲ್ಲಿ ಒಂದು ಕ್ಷಣ ನಿಂತುಕೊಳ್ಳೋಣ. ನನಗೆ ಈ ವಿಷಯವನ್ನು ಅಷ್ಟು ಸುಲಭ ಮುಗಿಸೋದಕ್ಕೆ ಇಷ್ಟ ಇಲ್ಲ. ಯಾತಕ್ಕಿಷ್ಟ ಇಲ್ಲ ಅಂದರೆ, ನಿಮ್ಮಗಳಿಗೆಲ್ಲ ರಾಮನ ಬಗ್ಗೆ ಈಗ ವಿರೋಧ ಇದೆ. ನಿನ್ನೆ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ದು ಹಾಗೆ ಕೇಳಿದರು, ನಾನು ನಾಳೆ ಹೇಳ್ತೀನಿ ಅಂತ ಹೇಳಿದ್ದೆ. ಆತ್ಮೀಯರೇ, ನೀವೆಲ್ಲ ಈಗ ಸೀತಾಮಾತೆಯ ಪಕ್ಷಪಾತಿಗಳಾಗಿದ್ದೀರಿ. ನೀವಷ್ಟೇ ಅಲ್ಲ, ಹನುಮಂತ, ವಿಭೀಷಣ, ಸುಗ್ರೀವ ಎಲ್ಲರೂ ಅಲ್ಲಿದ್ದವರೆಲ್ಲರೂ ಸೀತಾಮಾತೆಯ ಪಕ್ಷಪಾತಿಗಳೇ. ಆದರೆ ರಾಮನ್ನು ಎದುರಿಸೋಕೆ ಯಾರಿಗೂ ಶಕ್ತಿ ಇಲ್ವಲ್ರಿ? ಒಬ್ಬರಾದರೂ ರಾಮನ ವಿರುದ್ಧ ಮಾತಾಡಿದ್ರ? ರಾಮನಿಗೆ ಅಧಿಕಾರ ಇಲ್ಲ ಇನ್ನಾನು, ಅವನಿಗೆ ಅಯೋಧ್ಯೆ ಸಿಂಹಾಸನ ಹತ್ತಿಲ್ಲ, ಒಬ್ಬ ಸಾಧಾರಣ ವ್ಯಕ್ತಿನೇ ಆಗ. ಆದರೆ ರಾಮ ಹಾಗೆ ಹೇಳ್ತಾ ಇದ್ದಾನಲ್ಲ, ರಾಮನ ಬಲವಾಗಿ, ರಾಮನ ಪರವಾಗಿ, ರಾಮನ ಬೆಂಬಲಕ್ಕೆ ಯಾವುದಿದ್ದಿದ್ದು? ಧರ್ಮ ಹೊಂದಿತ್ತವನು. ಅವನು ಧರ್ಮಪ್ರಭುವಾಗಿದ್ದ. ಅವನು ಧರ್ಮವನ್ನು ಬಿಟ್ಟು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಎಲ್ಲರಿಗೂ ಆ ಅಪರ ನಂಬಿಕೆ ಇತ್ತು. ಎಲ್ಲರೂ ಸುಮ್ಮನೆ ಇದ್ದಾರೆ. ನಾವೆಲ್ಲರೂ ತುಂಬ ಒದ್ದಾಡ್ತಾ ಇದ್ದೀವಿ, ಯಾಕೆ ರಾಮ ಹೀಗೆ ಹೇಳಿಬಿಟ್ಟ? ಹಿಂದಿನ ದಿವಸ ರಾತ್ರಿ ತನಕ ಅಳ್ತಾ ಇದ್ದ ಅವನು. ಹನುಮಂತ ಸೀತೆಯನ್ನ ಇಂದ್ರಜಿತ್ತು ಸಾಯಿಸಿಬಿಟ್ಟ ಅಂತ ಬಂದು ಹೇಳಿದಾಗ ಮೂರ್ಛೆ ಬಿದ್ದಿದ್ದ. ಅಂತಹ ರಾಮ ಸೀತೆ ಎದುರುಗ ಬಂದಾಗ ಹೀಗೆ ಯಾಕೆ ಹೇಳಿದ? ಡಿ.ವಿ. ಗುಂಡಪ್ಪನವರು ಬೇರೆ ಕೆಲವು ಕಾರಣಗಳು ಕೊಡ್ತಾರೆ, ಇರಲಿ, ಆ ಕಾರಣಗಳಿಂದ ನೀವು ಅಧ್ಯಯನ ಮಾಡಿ. ನನಗೆ ಅದು ಯಾವುದು ಕಾರಣ ಅಲ್ಲ ಅನಿಸುತ್ತೆ. ನಾನು ವಾಲ್ಮೀಕಿ ರಾಮಾಯಣವನ್ನು ಮಾಡಿದ ಅಧ್ಯಯನದ ಧ್ವನಿ ಸಿದ್ಧಾಂತದಂತೆ ಯಾಕೆ ರಾಮರು ಹೀಗೆ ಮಾಡಿದರು ಅಂತ ನಿಮಗೆ ಅರ್ಥ ಆಗಬೇಕಾಗಿದ್ದರೆ, ಮತ್ತು ಇದಕ್ಕೆ ಅನುಗುಣವಾಗಿ ಸೀತೆ ಮುಂದೆ ಏನು ಹೇಳ್ತಾಳೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದ್ದರೆ ನಾವೆಲ್ಲರೂ ಅರಣ್ಯಕಾಂಡಕ್ಕೆ ಹೋಗಬೇಕೀಗ. ದಯಮಾಡಿ ನನ್ನ ಜೊತೆಗೆ ಅರಣ್ಯಕಾಂಡಕ್ಕೆ ಬನ್ನಿ. ಅರಣ್ಯಕಾಂಡದಲ್ಲಿ ಜಿಂಕೆ ಬಂದಿದೆ. ಆ ಜಿಂಕೆ ಜಿಂಕೆಯೆಲ್ಲ ಮಾರೀಚ ಅಂತ ಅತ್ಯಂತ ಖಚಿತವಾದ ಮಾತುಗಳಲ್ಲಿ ಲಕ್ಷ್ಮಣ ಹೇಳಿಬಿಟ್ಟಿದ್ದಾನೆ. ಇದು ಮಾರೀಚನೇ.
ಅಂತ. ಸೀತೆ ಹೇಳ್ತಾ ಇದ್ದಾಳೆ, ಇಲ್ಲ ಇಲ್ಲ ಅದು ಜಿಂಕೆ ನನಗೆ ಬೇಕು ಅಂತ. ಈಗ ಮಧ್ಯದಲ್ಲಿ ರಾಮರಿದ್ದಾರೆ. ಒಂದು ಕಡೆ ಹೆಂಡತಿ ಹೇಳ್ತಾ ಇದ್ದಾಳೆ, ಒಂದು ಕಡೆ ತಮ್ಮ ಹೇಳ್ತಾ ಇದ್ದಾನೆ. ಹೆಂಡತಿ ಹೇಳಿದಂತೆ ಕೇಳಿಬಿಟ್ಟರೆ ತಮ್ಮನಿಗನ್ಸುತ್ತೆ, ಓ ಅಣ್ಣನ ಮದುವೆ ಆದ್ಮೇಲೆ ಬರೀ ಹೆಂಡತಿ ಕಡೆ ಅಂತ. ತಮ್ಮ ಹೇಳಿದಂತೆ ರಾಮ ಕೇಳಿದ್ದಾನೆ ಅಂದ್ರೆ ಹೆಂಡತಿಗನ್ಸುತ್ತೆ, ಮದುವೆ ಆದ್ಮೇಲೂ ಇವರು ಜಾಡಿದೇನೆ ಅಂತಂತ. ಎರಡಕ್ಕೂ ಸಮಾಧಾನವನ್ನು ಹೇಳಬೇಕಾಗಿರತಕ್ಕಂಥ ಮಧ್ಯ ನಿರ್ಣಯ ಆಗಬೇಕು. ರಾಮರು ನಿರ್ಣಯ ಹೇಳಿದರು, ನೋಡಯ್ಯ, ಏನ್ ಸ್ವಾಮಿ ಎಲ್ಲಿ ನೋಡ್ತಾ ಇದ್ದೀರಿ, ಏನ್ ನೋಡ್ತಾ ಇದ್ದೀರಿ? ನೀವು ನನ್ನನ್ನು ನೋಡಬೇಕು, ಬಹಳ ಪ್ರಧಾನವಾದ ವಿಷಯ ಹೇಳ್ತಾ ಇದ್ದೇನೆ. ನೀವು ಅಲ್ಲಿ ನೋಡಿದ್ರೆ ನಾನು ನಿಮ್ಮನ್ನು ನೋಡ್ತೀನಿ, ಯಾಕೆ ನೋಡ್ತಿದ್ದಾರೆ ಇವರು ಅಂತಂದು. ದಯಮಾಡಿ ತಪಸ್ಸು ಮಾಡ್ಬೇಕು ನೀವು ನನ್ನ ಜೊತೆಗೆ. ಏನು ಹೇಳ್ತಾ ಇದ್ದೆ ನೋಡಿ, ಕತ್ತರಿಸ್ಬಿಟ್ರಿ ನೀವು. ಈಗ ಏನು ಮಾಡಬೇಕು? ಹೆಂಡತಿ ಪರವೋ ತಮ್ಮನ ಪರವೋ? ಕೊನೆಗೆ ರಾಮರಲ್ಲವೇ ಅವರೊಂದು ನಿರ್ಣಯ ಹೇಳಿದರು. ನೋಡಮ್ಮ, ನನ್ನ ತಮ್ಮ ಹೇಳ್ತಾ ಇರತಕ್ಕಂಥದ್ದು ನಿಜವಾಗಿ ಮಾರೀಚನಾದರೆ ಅವನು ಸಾಯಿಸ್ಲೇಬೇಕಲ್ಲ, ಅವನು ಸಾಯಿಸ್ಬೇಕಾದ್ರೆ ಹೋಗ್ತಾನೆ, ಆದ್ರಿಂದ ಹೋಗ್ತೀನಿ. ತಮ್ಮನಿಗೆ ಹೇಳಿದ್ರು, ನೋಡಯ್ಯ, ನನ್ನ ಹೆಂಡತಿ ಹೇಳ್ತಾ ಇರೋದು ನಿಜ ಆದರೆ ಅಜ್ಜಿಕನ್ನು ಹಿಡ್ಕೊಂಡು ಬರ್ಬೇಕಲ್ಲ, ಆದ್ರಿಂದ ಹೋಗ್ತಾ ಇದ್ದೀನಿ. ಅಂತೂ ಇಬ್ಬರಿಗೂ ಸಮಾಧಾನವನ್ನು ಮಾಡಿ ಜಿಂಕೆಯನ್ನು ಹಿಡಿದು ತರುತ್ತೇನೆ ಅಂತ ಹೊರಟರು. ಹೊರಡುವುದಕ್ಕಿಂತ ಮುಂಚೆ ಒಂದು ಮಾತು ಹೇಳಿದರು, ಇದನ್ನು ಗಮನ ಇಟ್ಕೋಬೇಕು ನಾವೆಲ್ಲರೂ. ಅಪ್ರಮತ್ತಃ, ನೀನು ಅಪ್ರಮತ್ತನಾಗಿ ಸರ್ವತ್ರ ಏವ ಶಂಕಿತಃ, ಯಾವ ಮೂಲೆಯಿಂದ ಏನು ಹೆಚ್ಚು ಕಮ್ಮಿ ಆಗಬಹುದು, ಏನು ಅಡಚಣೆ ಬರಬಹುದು, ಯಾವ ಆಘಾತ ಆಗಬಹುದು ಅಂತ ನೀನು ಅಪ್ರಮತ್ತನಾಗಿ ಮೈಥಿಲಿಯನ್ನು ರಕ್ಷಣೆ ಮಾಡ್ತಾ ಇರು, ನಾನು ಹೋಗಿ ಬರ್ತೀನಿ ಈಗ ಅಂತ ಹೇಳಿ ಹೊರಟರು. ಇದು ಸೀತೆಯು ಕೇಳಿಸಿಕೊಂಡಿರೋ ಮಾತು. ಸೀತೆ ಆಶ್ರಮದ ಒಳಗಿದ್ದಾಳೆ, ಲಕ್ಷ್ಮಣ ಆಶ್ರಮದ ಹೊರಗಿದ್ದಾನೆ. ಈ ಮಾರೀಚ, ಅದು ಯಾಕೆ ವಾಲ್ಮೀಕಿಗಳು ಆ ಮಾರೀಚನನ್ನ ಮಹಾತ್ಮನಃ ಅಂತ ಕರೆದ್ರು ದೇವ್ರಿಗೆ ಗೊತ್ತು. ಮಾರೀಚೋ ಮಹಾತ್ಮನಃ ಅಂತ ಹೊಗಳಿ ಬಿಡ್ತಾರೆ. ಆ ಮಾರೀಚ ಎಂಥ ಅಡ್ಡಕಸಬಿ ಅಂದರೆ, ಎಂಥ ಅಯೋಗ್ಯ ಅಂದರೆ, ಎಂಥ ಮುಟ್ಟಾಳ ಅಂದರೆ, ಎಂಥ ಅರ್ಧಮನಸ್ಕ ಅಂದರೆ, ಆಗ ತಾನೇ ರಾವಣನಿಗೆ ಉಪದೇಶ ಮಾಡಿದ್ದಾನೆ. ರಾಮ ಅಂಥವನು ಇಂಥವನು, ರಾಮನ ಕೈಲೇ ಸಾಯೋದು ಬಹಳ ಒಳ್ಳೆಯದು ಅಂತ ಹೇಳಿ ಬಂದವನು ಕೊನೆ ಕ್ಷಣದಲ್ಲಿ ಅವನಿಗೆ ಯಾಕೆ ಸ್ವಾಮಿನಿಷ್ಠೆ ಬಂದ್ಬಿಡ್ತು ಜಾಸ್ತಿ? ರಾಮ ಲಕ್ಷ್ಮಣ ಅಂತ ಯಾಕೆ ಕೂಗ್ಬೇಕಾ, ಸೀತಾ ಲಕ್ಷ್ಮಣ ಅಂತ ಯಾಕೆ ಕೂಗ್ಬೇಕಾಯ್ತು ಅವನು? ಅವನ ಪಡವನು ಸಾಯ್ಬೇಕಾಗಿರ್ಲಿಲ್ವೇ? ರಾವಣನಿಗೆ ಎಷ್ಟು ಉಪದೇಶ ಮಾಡಿದವನು ಇಲ್ಲಿ ಸೀತೆಯನ್ನ ತಲೆಕೆಡಿಸುವಂತೆ ಯಾಕೆ ಕೂಗದ ಅವನು? ನನಗೆ ಗೊತ್ತಿಲ್ಲ, ಕೂಗದ. ಸೀತೆ ಹೇಳಿದ್ಲು, ರಾಕ್ಷಸ ಸರಿ ಅಲ್ಲ ಅಂತ ಮಹಾತ್ಮ ಅಂತ ಹೇಳ್ಬಿಟ್ರಲ್ಲ ವಾಲ್ಮೀಕಿಗಳು ಅಂತ ಪ್ರಶ್ನೆ ಅಷ್ಟೇನೆ. ಸೀತೆ ಲಕ್ಷ್ಮಣನಿಗೆ ಹೇಳಿದ್ಲು, ದಯಮಾಡಿ ಗಮನಿಸಿ, ಇದು ಬಹಳ ಪ್ರಧಾನವಾದ್ದು ನನಗೆ. ಸೀತೆ ಲಕ್ಷ್ಮಣನಿಗೆ ಹೇಳಿದ್ಲು, ನೋಡಯ್ಯ ನಿಮ್ಮಣ್ಣ ಕೂಗ್ತಾ ಇದ್ದಾನೆ, ಬಹಳ ಕಷ್ಟ ಬಂದಿದೆ ಅಂತ ಕಾಣುತ್ತೆ, ಹೋಗಿ ಅವನಿಗೆ ಸಹಾಯ ಮಾಡು.
ಲಕ್ಷ್ಮಣ ಹೇಳ್ದ, ಅಮ್ಮ ನೀನು ಈಗ ನೋಡ್ತಾ ಇದೀಯ ನಮ್ಮ ಅಣ್ಣನ್ನ, ನಾನು ಹುಟ್ಟದಾಲಿಂದ ನೋಡ್ತಾ ಇದ್ದೀನಿ, ಅವನ ಶಕ್ತಿ ಸಾಮರ್ಥ್ಯ ಎಷ್ಟೊಂದು ಗೊತ್ತಿದೆ, ಗೊತ್ತಿಲ್ವಾ? 14,000 ರಾಕ್ಷಸರು ಖರದೂಷಣಾದಿಗಳು ಕೊಲ್ಲಲಿಲ್ವಾ ಅವನು? ಅವನ ಬಗ್ಗೆ ನಿನಗ್ಯಾಕೆ ಸಂದೇಹ ಇದೆ? ಏನು ಹೆದರ್ಕೋಬೇಡ. ಇನ್ನೊಂದ್ಸಲ ಸೀತಾ ಲಕ್ಷ್ಮಣ ಅಂತ ಕೇಳಿಸ್ತು. ಸೀತೆ ಹೇಳಿದ್ಲು, ಲಕ್ಷ್ಮಣ ಯಾಕೆ ಹೋಗ್ತಾ ಇಲ್ಲ ನೀನು, ಹೋಗು ಮೊದಲು. ಇಲ್ಲಮ್ಮ ಹೋಗಲ್ಲ, ಬಹುಶಃ ನಿನಗೆ ಲಕ್ಷ್ಮಣ ಕೇಳ್ತಾ ಇದ್ದಾನೆ, ಯಾಕೆ ಬಂದಿದೀಯಾ ಗೊತ್ತಾ ರಾಮನ ಹಿಂದೆ? ರಾಮ ಇಲ್ಲದೆ ಇದ್ದಾಗ ನೀನು ನನ್ನ ಮೇಲೆ ಬೀಳಬೇಕು ಅಂತ ಕಾಯ್ತಾ ಇದ್ದೆ ಅಂದ್ಬಿಟ್ಲು. ಕಾಮಶಂಕ, ನಿನಗೆ ನನ್ನ ಮೇಲೆ ಎಲ್ಲೋ ಕಣ್ಣಿದೆ ಕಣೋ ಅಂದ್ಲವಳು. ಲಕ್ಷ್ಮಣನಿಗೆ ಹೇಳೋ ಮಾತೇನ್ರಿ ಇದು? ಎಂಥ ಮಹಾನ್ ಯೋಗಿನ್ರಿ ಆತ, ಎಂಥ ಮಹಾ ಸಂತಾನ್ರಿ ಆತ. ಆಕೆಯ ಪಾದಗಳನ್ನೇ ಬೆಳಗೆದ್ದು ನೋಡ್ತಾ ಇದ್ದಂತಹ ಲಕ್ಷ್ಮಣನಿಗೆ ಸೀತೆ ಈ ರೀತಿಯ ಹೇಳಿಕೆ ಹೇಳಬಹುದೇ? ಲಕ್ಷ್ಮಣ ಹೇಳಿದ, ಹೆಂಗಸರೇ ಹೀಗೆ ಏನ್ಬಿಟ್ಟ ಅವನು. ಅವರು ದೌರ್ಬಲ್ಯ ವಶಾತ್ ಏನಾದ್ರು ಕಷ್ಟ ಆದ್ರೆ ಏನೇನು ಬೈಯೋಕೆ ಶುರು ಮಾಡ್ಬಿಡ್ತಾರೆ. ನಮ್ಮ ಅಣ್ಣನ ವಿಷಯ ನನಗೆ ಗೊತ್ತಿದೆ, ಒದ್ದಾಡ್ಬೇಡ ನೀನು, ಸುಮ್ಮನೆ ಇರು. ಸೀತೆ ಕೇಳಿಲ್ಲ. ಬಹುಶಃ ಭರತ ನೀವು ಇಬ್ಬರೂ ಸೇರ್ಕೊಂಡು ಸ್ವಚ್ಛ ಮಾಡ್ತಾ ಇದ್ದೀರಿ, ನೀನು ಭರತನ ರಾಯಭಾರಿಯಾಗಿ ಬಂದಿದ್ದೀಯೇ, ರಾಮ ಹೋದಾಗ ನನ್ನನ್ನು ಕೆಡಿಸಬೇಕು ಅಂತ ಕಾಯ್ತಾ ಇದ್ದೀಯಾ, ನಾನು ನಿನ್ನ ಕೈಗೆ ಸಿಗಲ್ಲ. ಇದನ್ನ ಕೇಳಿ ಲಕ್ಷ್ಮಣನಿಗೆ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಲಕ್ಷ್ಮಣ ಅವಳ ಮಾತನ್ನು ಕೇಳಲಾರದೆ ಹೇಳಿಬಿಟ್ಟ, ಶ್ರೋತಯೋರ್ ಉಭಯೋರ್ಮೇ ಅದ್ಯ ತಪ್ತ ನಾರಾಚ ಸನ್ನಿಭಂ. ಸುಡುತ್ತಾ ಇರತಕ್ಕಂಥ, ಕುದೀತಾ ಇರತಕ್ಕಂಥ ಕಬ್ಬಿಣವನ್ನು ಕಾಸಿ ನನ್ನ ಕಿವಿಯಲ್ಲಿ ಹಾಕಿದಂತೆ ಆಗಿಬಿಡ್ತು ನೀನು ಹೇಳಿದ ಮಾತು. ಹೀಗೆ ನನ್ನ ಮೇಲೆ ಸಂದೇಹ ಪಡ್ತಾರೆಯೇ, ಆಯ್ತು ನಿನ್ನ ಹಣೆ ಬರಹ ಹೋಗ್ಲಿ ಅಂತ ಹೇಳಿ ಹೋಗ್ಬಿಟ್ಟು. ಸ್ವಾಮಿ, ಇದೆಲ್ಲ ಶ್ರೀರಾಮರ ಗೈರು ಹಾಜರಿಯಲ್ಲಿ ನಡೆದ ಕೆಲಸ. ಆಮೇಲೆ ರಾಮಲಕ್ಷ್ಮಣ ಭೇಟಿಯಾಯಿತು. ಲಕ್ಷ್ಮಣ ವರದಿ ಕೊಟ್ಟ. ತಕ್ಷಣ ರಾಮರಿಗೆ ಅನ್ನಿಸ್ತು ತನ್ನ ಹೆಂಡತಿ ಎಂತಹ ಘೋರವಾದ ತಪ್ಪನ್ನು ಮಾಡಿದ್ದಾಳೆ. ಯಾರೂ ಇಲ್ಲದೆ ಇದ್ದಾಗ ಸನ್ಯಾಸಿಯಾಗಿ ಇರತಕ್ಕಂತಹ ಲಕ್ಷ್ಮಣನ ಮೇಲೆ ಕಾಮಾರೋಪವನ್ನು ಮಾಡಿಬಿಟ್ಟಿದ್ದಾಳೆ. ಲಕ್ಷ್ಮಣನ ಮೇಲೆ ನೀನು ನಿನ್ನ ಚರಿತ್ರೆಯನ್ನ ಕೆಡಿಸಿಕೊಂಡು ನನ್ನನ್ನ ಕೆಡಿಸಬೇಕು ಅಂತ ಬರ್ತಾ ಇದ್ದೀಯಾ ಅಂತ ಹೇಳಿಬಿಟ್ಟಿದ್ದಾಳೆ. ಸೀತೆಗೆ ಪಾಠ ಕಲಿಸಬೇಕು. ಇದನ್ನೇ ರಾಮ ಹೇಳಿದ ಸ್ವಾಮಿ. ಆಮೇಲೆ ಯಾವುದನ್ನು ಸೀತೆ ಲಕ್ಷ್ಮಣನಿಗೆ ಹೇಳಿದಳೋ ರಾಮ ಸೀತೆಗೆ ಅದನ್ನೇ ಹೇಳ್ದ. ನಾವೆಲ್ಲ ಅಯ್ಯೋ ಪಾಪ ಅಯ್ಯೋ ಪಾಪ ಅಂದ್ಬಿಡ್ತೀವಿ ಸೀತೆಗೆ. ಲಕ್ಷ್ಮಣನಿಗೆ ಅಯ್ಯೋ ಪಾಪ ಅಂದಿದ್ದು ಯಾರು? ರಾಮನೊಬ್ಬನೇ ಅಯ್ಯೋ ಪಾಪ ಅಂದಿದ್ದು.
ಆಗ ಸೀತೆಗೆ ಹೇಳಿದ, ಪ್ರಾಪ್ತ ಚಾರಿತ್ರ ಸಂದೇಹ ಅಂತ ಹೇಳಿಬಿಟ್ಟು ನೀನು ಎಲ್ಲಾದರೂ ಸ್ವತಂತ್ರವಾಗಿ ಹೋಗು. ಸೀತೆಗೆ ಮಾತ್ರ ಗೊತ್ತಾಯಿತು ರಾಮ ಹೇಳಿದ್ದು. ತಪ್ತ ನಾರಾಚ ಅಂತ ಹೇಳಿದ್ನಲ್ಲ ಲಕ್ಷ್ಮಣ, ತಪ್ತ ಕುದೀತಾ ಇರಬೇಕು, ಬೇಯ್ತಾ ಇರಬೇಕು. ಆ ಬೇಯುವಿಕೆಯ ಶಬ್ದ ಸೀತೆ ಲಕ್ಷ್ಮಣನ ಕಡೆ ತಿರುಗಿ ಹೇಳಿದ್ಲು, ಚಿತಾಂ ಕುರುಮೇ ಸೌಮಿತ್ರೀ. ಹನುಮಂತನ ಕೇಳಬೇಕಾಯ್ತು, ಕೇಳಲಿಲ್ಲ ಅವಳು. ಲಕ್ಷ್ಮಣನ ಕೇಳ್ತಾ ಇದ್ದಾಳೆ, ಸೌಮಿತ್ರಿ ಅಂತ ಕೇಳ್ತಾ ಇದ್ದಾಳೆ. ಯಾಕೆ ಸೌಮಿತ್ರಿ ಅಂತ ಕೇಳ್ತಾ ಇದ್ದಾಳೆ? ಸುಮಿತ್ರಾ ತನಯ ಅಂತ ಹೇಳ್ತಾ ಇದ್ದಾಳೆ. ಯಾಕೆ ಹೇಳ್ತಾ ಇದ್ದಾಳೆ? ಸುಮಿತ್ರೆ ಲಕ್ಷ್ಮಣ ಅಡವಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಗ ಅವಳು ಹೇಳ್ತಾ ಇದ್ದಾಳೆ, ಮಾಂ ವಿದ್ಧಿ ಜನಕಾತ್ಮಜ ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜ ಅಯೋಧ್ಯಾಂ ಅಟವೀಂ ವಿದ್ಧಿ ಗಚ್ಚ ತಾತ ಯಥಾ ಸುಖಂ. ರಾಮನನ್ನ ದಶರಥ ಅಂತ ತಿಳ್ಕೊಳ್ಳಯ್ಯ, ಸೀತೆಯನ್ನು ನಾನು ಅಂತ ತಿಳ್ಕೊಳ್ಳಪ್ಪ. ಅಂದ್ರೆ ಸೀತೆ ಅಂದರೆ ಸೌಮಿತ್ರಿಯ ತಾಯಿಯಾಗಿರ್ತಕ್ಕಂಥ ಸುಮಿತ್ರಾದೇವಿ. ಅಂತಹ ಸುಮಿತ್ರೆಯಾಗಿದ್ದ ಸೀತೆ ಹಿಂದೊಂದು ದಿವಸ ಲಕ್ಷ್ಮಣನಿಗೆ ಈ ಮಾತು ಹೇಳಿಬಿಟ್ಲಲ್ಲ. ಆದ್ದರಿಂದ ಸೀತೆ ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಒಪ್ಪಿಕೊಳ್ಳುವಂತೆ ಚಿತಾಂ ಕುರುಮೇ ಸೌಮಿತ್ರಿ, ಸೌಮಿತ್ರಿ ಸುಮಿತ್ರಾ ತನಯನಾಗಿರತಕ್ಕಂಥ ಲಕ್ಷ್ಮಣನೇ ಚಿತೆಯನ್ನು ಸಿದ್ಧ ಮಾಡು. ನೀವೆಲ್ಲ ಏನು ಹೇಳ್ತೀರಿ? ರಾಮರು ಅಗ್ನಿ ಪರೀಕ್ಷೆ ಮಾಡಿದರು. ರಾಮರು ಅಗ್ನಿ ಪರೀಕ್ಷೆ ಮಾಡಲಿಲ್ಲ, ಪರೀಕ್ಷೆಯೇ ಮಾಡಲಿಲ್ಲ ಅವರು. ನಿನ್ನ ಪಾಡಿಗೆ ನೀನು ಹೋಗು ಅಂದ್ರು. ಪರೀಕ್ಷೆಗೆ ತನ್ನನ್ನು ತುತ್ತು ಮಾಡಿಕೊಂಡಿದ್ದು ಸೀತೆ. ಮಾಡ್ಕೋಬೇಕಾಯ್ತು, ಪರೀಕ್ಷೆಯಲ್ಲಿ ಗೆದ್ದು ಬರಬೇಕಾಯ್ತು. ಯಾವಾಗ ಲಕ್ಷ್ಮಣನಿಗೆ ಸೀತೆ ಹೇಳಿದಳೋ, ಲಕ್ಷ್ಮಣ ರಾಮನ ಮುಖವನ್ನು ನೋಡ್ದ. ಏನ್ ಸ್ವಾಮಿ ಅತ್ತಿಗೆ ಹೀಗೆ ಹೇಳ್ತಾ ಇದ್ದಾರೆ ಅಂತ. ಅವನು ಹುಬ್ಬು ಅಲ್ಲಾಡಿಸಿದಂತೆ ಮಾಡು ಒಂದಂತ. ಅವನು ಹುಬ್ಬು ಅಲ್ಲಾಡಿಸಿದ್ದನ್ನು ನೋಡಿ ಚಿತೆಯನ್ನು ಸಿದ್ಧ ಮಾಡಿದ ಸೌಮಿತ್ರಿ. ಹೀಗಾಗಿ ಅಗ್ನಿ ಪರೀಕ್ಷೆಯನ್ನ ಮಾಡಿ ಸೀತೆಗೆ ದಂಡನೆ ಕೊಟ್ಟರು ಅಂತ ಅಲ್ಲ, ರಾಮರು ನಿಷ್ಕರುಣಿ ಅಂತ ಅಲ್ಲ, ಒಬ್ಬ ಸ್ವಚ್ಛ ಚರಿತ್ರೆಯನ್ನು ಹೊಂದಿದ್ದಂತಹ ಸಹೋದರನನ್ನ ಹಿಂಸೆ ಮಾಡಿದ್ದರಿಂದ ಎಷ್ಟು ಕುಗ್ಗಿ ಹೋದ ಆ ಹೊತ್ತು, ಯಾರೂ ಅವನ ಪರವಾಗಿಲ್ಲ, ನಾವು ಯಾರೂ ಲಕ್ಷ್ಮಣನ ಪರವಾಗಿ ಮಾತಾಡಲಿಲ್ಲ. ಇಲ್ಲಿ ಸೀತೆಯ ಪರವಾಗಿ ಎಲ್ಲರೂ ಮಾತಾಡ್ತಾ ಇದ್ದೇವೆ. ರಾಮರು ಹೀಗೆ ಆಡ್ಕೂಡ್ದೆ ಅವತ್ತವಳು ಕಾಮಶಂಕ ಅಂದ್ಲು, ಇವತ್ತು ಪ್ರಾಪ್ತ ಚಾರಿತ್ರ ಸಂದೇಹ ಅಂತ ರಾಮರು ಹೇಳಿದರು. ವ್ಯತ್ಯಾಸ ಏನೂ ಇಲ್ಲ, ಎರಡೂ ಒಂದೇ ಕಾರಣ. ಅವಳು ಮಾಡಬಾರದ ಮಾತಿಗೆ, ಆಡಬಾರದ ಕ್ರಿಯೆಗೆ ಶ್ರೀರಾಮರು ಅದೇ ರೀತಿಯಲ್ಲಿ ಉತ್ತರ ಹೇಳಿದ್ದಾರೆ. ಆಮೇಲೆ ಅವ್ರು ಕೊಡೋ ಕಾರಣ ಬೇರೆ, ಅದನ್ನು ನಾನು ಚರ್ಚೆ ಮಾಡ್ತೀನಿ ಮುಂದೆ. ಸರಿ, ಲಕ್ಷ್ಮಣ ಚಿತೆಯನ್ನು ಸಿದ್ಧ ಮಾಡಿದ್ದಾನೆ, ಸೀತೆ ಪ್ರದಕ್ಷಿಣೆ ಮಾಡಿದ್ದಾಳೆ. ಅವಳು ಹೇಳಿಲ್ಲು, ಅವಳು ಪರಮಪತಿವ್ರತೆ, ಅದರೊಳಗೆ ಏನು ಸಂದೇಹ ಇಲ್ಲ, ಮಹಾತಾಯಿ, ಅದರೊಳಗೂ ಏನು ಸಂದೇಹವಿಲ್ಲ, ಬಹಳ ದೊಡ್ಡ ಹೆಣ್ಣು, ನಾವು ಯಾರು ಆಕೆಯನ್ನು ಟೀಕೆ ಮಾಡಲಿಕ್ಕೆ, ಮಹಾ ದೊಡ್ಡ ತಾಯಿ ಆಕೆ. ಆಕೆ ಎಲ್ಲ ಪ್ರಾರ್ಥನೆ ಮಾಡಿ ಹೇಳಿ, ನಾನು ಪತಿವ್ರತೆಯಾಗಿದ್ದರೆ ಬೇರೆ ಯಾರನ್ನೂ ನಾನು ಮನಸ್ಸಿನಲ್ಲಿ ಯೋಚನೆ ಮಾಡದೇ ಇದ್ದರೆ ಈ ಬೆಂಕಿ ನನ್ನನ್ನು ಸುಡದೇ ಇರಲಿ. ಅವಳು ಗೊತ್ತಿತ್ತು ಸುಡಲ್ಲ ಅಂತ, ಯಾಕಂದ್ರೆ ಅಷ್ಟು ಖಚಿತವಾಗಿದ್ದು. ರಾಮೋ ದಾಶರಥಿರ್ಯದಿ ಅಂತ ಲಕ್ಷ್ಮಣ ಹೇಳಿದ್ನಲ್ಲ, ನಮ್ಮ ಅಣ್ಣ ದಶರಥನ ಮಗನೇ ಆಗಿದ್ರೆ, ಲಕ್ಷ್ಮಣ ಗೊತ್ತಿಲ್ಲ ದಶರಥನ ಮಗ ಹೌದೋ ಅಲ್ವೋ ಅಂತಂತ. ರಾಮ ದಶರಥನ ಮಗನೇ, ದಾಶರಥಿಯೇ, ಹಾಗಿದ್ದು ಅನ್ನೋ ಮಾತು ಹೇಳ್ತಾ ಇದ್ದೇನೆ. ದಶರಥನ ಮಗನೇ ಆಗಿದ್ರೆ ಈ ಬಾಣ ಹೋಗಿ ಸಾಯಿಸಬೇಕು, ಸಾಯಿಸ್ತು. ಹಾಗೆ ಸೀತೆ ಹೇಳ್ತಾ ಇದ್ದಾಳೆ, ನನಗೆ ರಾಮನಲ್ಲದೆ ಮತ್ತೊಬ್ಬ ಗಂಡು ನನ್ನ ಮನಸ್ಸಿನಲ್ಲಿ ಇಲ್ಲದೇ ಇದ್ದಿದ್ರೆ ಇಲ್ಲ, ಬೆಂಕಿಯವಳ ರಕ್ಷಣೆ ಕೊಡಲೇಬೇಕು. ಆ ಪರಮನಂಬುಗೆಯಿಂದಲೇ ಅವಳು ಹಾರಿಬಿಟ್ಲು, ಅಗ್ನಿ ಪ್ರವೇಶ ಮಾಡಿಬಿಟ್ಲು. ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ಅಳುತ್ತಾ ಇದ್ದಾರೆ. ನಮ್ಮ ಶ್ರೀಮಾನ್ ಶ್ರೀರಾಮಚಂದ್ರರು ಕಣ್ಣಲ್ಲಿ ನೀರು ಬಂತಂತೆ ಅವರಿಗೆ, ಅಯ್ಯೋ ಹೆಂಡತಿ ಹೋದಳಲ್ಲ ಬೆಂಕಿಯ ಒಳಗೆ ಅಂತ. ಕೊಂಚ ಕಾಲ ಆಯಿತು, ಎಲ್ಲರೂ ದೇವತೆಗಳು ಒಬ್ಬೊಬ್ಬರಾಗಿ ಬಂದಿದ್ದಾರೆ, ಬ್ರಹ್ಮನೂ ಬಂದಿದ್ದಾನೆ. ಅಲ್ಲಿನ ದೇವತೆಗಳೆಲ್ಲ ರಾಮನಿಗೆ ಹೇಳ್ತಾ ಇದ್ದಾರೆ, ಅಯ್ಯ ನೀನು ಯಾರಯ್ಯ, ಒಳ್ಳೆ ಹುಲು ಮನುಷ್ಯನಂತೆ ವರ್ತಿಸ್ತಾ ಇದ್ದೀಯಲ್ಲ ನೀನು, ನೀನು ಎಂಥವನು, ಅಶ್ವಿನಿ ದೇವತೆಗಳ ಶಕ್ತಿಯಾಗಿರತಕ್ಕಂಥವನು, ಅಷ್ಟವಸುಗಳಲ್ಲಿ ಮಹಾಶಕ್ತನಾಗಿರತಕ್ಕಂಥವನು, ಇಡೀ ಪೃಥ್ವಿಯನ್ನೇ ನಿರ್ಣಯ ಮಾಡತಕ್ಕಂಥವನು, ಎಲ್ಲ ಜೀವಗಳಿಗೂ ಒಡೆಯನಾಗಿರತಕ್ಕಂಥವನು, ಅಂತಹ ನೀನು ಸಚ್ಚಿದಾನಂದ ವಸ್ತುವಾಗಿರತಕ್ಕ ನೀನು ಸಾಮಾನ್ಯ ಮನುಷ್ಯರಂತೆ ನಿನ್ನ ಹೆಂಡತಿಯನ್ನ ಬೆಂಕಿ ಪ್ರವೇಶ ಮಾಡ್ತಾ ಇದ್ರೆ ನೋಡ್ತಾ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀಯಲ್ಲ.